ಮನೆಯಿಂದ ಹೊರಟಿದ್ದೀವಿ. ಮನೆಯಲ್ಲಿ ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ಎಲ್ಲರೂ ಮಲ್ಕೊಂಡಿದ್ರು.
Hearts beat to the city streets.
ಇಲ್ಲಿಂತಾನೆ ಪನ್ವೇಲ್ ticket ತೊಗೊತಾ ಇದ್ದೀವಿ. ದಾದರ್ಗೆ ಬಂದು ದಾದರಿಂದ ಕುರ್ಲಾ, ಕುರ್ಲಾಯಿಂದ ಪನ್ವೇಲ್ ರೈಲ್ವೆ ಸ್ಟೇಷನಿಗೆ ಬರಬೇಕು. ನಾರ್ಮಲ್ ಬೇರೆ ವೆಹಿಕಲಲ್ಲಿ ಹೋಗಬೇಕು ಕಲಾವಂತಿ ದುರ್ಗಗೆ. ಚಿಕ್ಕ ಅಂಗಡಿನೂ ಇದೆ. ಈ ಕಡೆ ಒಂದು ಠಾಕೂರ್ವಾಡಿ ಅಂತ ರೋಡ್ ಹೋಗುತ್ತೆ. ನಾವು ಹೋಗೋದು ಈ ಥರ ಸ್ಟ್ರೈಟಾಗಿ. ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ. ಇವಾಗಿನ ವಾತಾವರಣ ಅಂತೂ ತುಂಬ ಪರವಾಗಿಲ್ಲ, ತುಂಬ ಕೂಲಾಗಿದೆ. ಆಲ್ರೆಡಿ ಹತ್ತಾ ಇದ್ದಾರೆ, ನಾನೇ ಲೇಟು. ವಿಡಿಯೋ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ನಿಧಾನ ಆಯಿತು. ಟಕ ಟಕ ಅಂತ ಹೋಗೋಣ ನಡೀರಿ. Proper trek. ಇಲ್ಲಿ ನಿಮಗೆ ಎರಡು ಫೋರ್ಟ್ ಸಿಗುತ್ತೆ. ಈ ಕಡೆ ಇರೋದು ಪ್ರಬಲ್ಗಢ, ಈ ಕಡೆ ಇರೋದು ಕಲಾವಂತಿ ದುರ್ಗ. ತಿಂತ ತಿಂತ ಟ್ರೆಕ್ಕಿಂಗ್ ಮಾಡೋಣ. ಈ ಕಡೆ ನೋಡಿ ಯಾವ ಥರ ಇದೆ. ಹಾಂ, ಜಾರ್ ಬಿದ್ದರೆ
Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ಬೀಳಿಲ್ಲ ಅಂದರೆ ಸಾಕು. ರೆಸ್ಟ್. ಓ ಪರವಾಗಿಲ್ಲ. ओ बहुत मज़ा आ रहा है, ये तो अच्छा लग रहा है। बहुत इतना स्ट्रेस हो गया था वो सब निकल गया. ಸಮಾಧಾನ ಆಗ್ತಾ ಇದೆ, ತುಂಬ ರೆಸ್ಟ್ ಸಿಗ್ತಾ ಇದೆ. ಇಷ್ಟೊಂದು ಹತ್ಕೊಂಬಂದಿದ್ದೀವಿ, ಇಂಥ ಜಾಗದಲ್ಲಿ ಈ ಥರ ಸಿಕ್ತು ಅಂತಂದರೆ ಒಂಥರ ಖುಷಿ ಆಗುತ್ತೆ. ಸ್ವಲ್ಪ ರೆಸ್ಟ್ ಮಾಡಿ ಹೊರಡ್ತೀವಿ. ಒಳ್ಳೆ ಟ್ರೆಕ್ಕಿಂಗ್ ಅಂತೂ ಮಾಡ್ತಾಯಿದ್ದೀವಿ. ಇನ್ನೊಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಂತೂ ಇದೆ. ನೀರು ಕುಡಿತಾರೆ ಅಂದರೂ ಈ ಥರ ಎಲ್ಲ ಬಿಸಾಕ ಹೋಗ್ತಾರೆ. ನಾನು ತೆಗಿತೀನಿ, ತೆಗೆದ್ಬಿಟ್ಟು ನಾರ್ಮಲಿ ಡಸ್ಟ್ಬಿನ್ ಆ ಥರ ಈ ಥರ ಇರುತ್ತೆ, ಅಲ್ಲಿ ಹಾಕ್ತೀನಿ. ಸೊ ನೀವು ಅಷ್ಟೇ ಈ ಥರ ಎಲ್ಲ ಜಾಗಕ್ಕೆ ಬಂದಾಗ ನೀವು ವಾಟರ್ ಬಾಟಲು ಕವರ್ ಎಲ್ಲ ಬಿಸಾಕಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ. ಬನ್ನಿ ಹೋಗೋಣ ಮೇಲೆ. ನೋಡಿ ಯಾವ ಥರ ಇದೆ. ಬರ್ತಾ ಬರ್ತಾ ತುಂಬ ಲೀನ್ ಇದೆ. ಮೇಯ್ನ್ಲಿ ಕಲ್ಲುಗಳು ಜಾರುತ್ತೆ, ಗ್ರಿಪ್ ಇಲ್ಲ ಒಂಥರ. ನೀವು ನಾರ್ಮಲ್ ಯಾವುದಾದ್ರೂ ಶೂ ಹಾಕೊ ಬಂದರೆ ಹಿಂಸೆ ಆಗುತ್ತೆ. ಇಲ್ಲಿ ಫುಲ್ಲು ಎದೆಗೆ ಇದೆ ಡೈರೆಕ್ಟಾಗಿ.
ಮೇಯ್ನ್ಲಿ ಒಂದು ಪ್ರಾಬ್ಲಮ್ ಏನು ಅಂದರೆ, ಒಂದು ಹೆಜ್ಜೆ ಆ ಕಡೆಗಿಟ್ಟರು ಪ್ರಾಬ್ಲಮ್ಮು, ಈ ಕಡೆಗಿಟ್ಟರು ಪ್ರಾಬ್ಲಮ್. ಒಂಥರ ಸೆಂಟ್ರಲ್ಲೇ ನಡಿಬೇಕು, ಹುಷಾರಾಗಿ ನಡಿಬೇಕು, ಒಂಥರ ಬ್ಯಾಲೆನ್ಸ್ ಮಾಡ್ಕೊಂಡು ನಡಿಬೇಕು. ಆಲ್ರೆಡಿ ಬಿಸಿಲು ಬೇರೆ ಬಂದ್ಬಿಡ್ತು, ಅದೇ ಪ್ರಾಬ್ಲಮ್ಮು. ಎಷ್ಟು ಬೇಗ ಬಂದಿದ್ದೀವಿ, ಯಾವ ಥರ ಇದೆ ನೋಡಿ. ನಿಜವಾಗ್ಲೂ ಒಂದು ಮಾತು ಹೇಳ್ತಾ ಇದ್ದೀನಿ, ಏನೋ ಟ್ರಕ್ಕಿಂಗ್ ಮಾಡ್ಬಿಡ್ತೀನಿ, ಎಲ್ಲರೂ ಮಾಡಿಬಿಡ್ಬೋದು ಅಂತ ಅಂದ್ಕೊಂಡು ಬಂದರೆ ಇಲ್ಲಿಗೆ ಕಷ್ಟ. ನಾನು ಈ ಮಾತು ಹೇಳ್ತಾ ಇರೋದು ನಿಮಗೆ ಡಿಮೋಟಿವೇಶನ್ ಅಂತ ಅಂದ್ಕೊಳ್ಬೇಡಿ. ಪ್ರಿಪೇರ್ ಆಗಿ ಬನ್ನಿ, ನಾನು ಹೇಳೋ ಅರ್ಥ ಪ್ರಿಪೇರ್ ಆಗಿ ಬನ್ನಿ. ನಾನು ಹಿಂದೆ ನೋಡಿ ಯಾವ ಥರ ಇದೆ ಡೀಪು. ಕೇಸೆ
बहुत मुश्किल, बहुत।
ಬಹುತ್ ಮುಷ್ಕಿಲೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಮ್ಮನೆ ಅಲ್ಲ, ತುಂಬ ತುಂಬ ಹಿಂಸೆನೆ. ಎಲ್ಲರೂ ಮಾಡ್ಬೋದು, ನಿಜವಾಗ್ಲೂ ಎಲ್ಲರೂ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ. ಬಟ್ ಪ್ರಿಪೇರ್ ಆಗಿ ಬನ್ನಿ, ಮೆಂಟಲಿ ಪ್ರಿಪೇರ್ ಆಗಿ, ಫಿಸಿಕಲಿ ಸಹ. ಬಟ್ ಮೆಂಟಲಿ ಪ್ರಿಪೇರ್ ಆಗೋದಂತೂ ಬಹಳ ಮುಖ್ಯ. ಬಟ್ ಬರೋಕ್ಕಿಂತ ಮುಂಚೆ ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಆಗಿ ಬನ್ನಿ, ನಿಜವಾಗ್ಲೂ ಟ್ರೆಕ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಫಸ್ಟ್ ಆ್ಯಪಲ್ ತಿಂತೀವಿ, ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಟಿಫನ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಒಂದೇ ನಿಮಿಷ ಕೇಳ್ತೀನಿ. ಭಯ್ಯ ಟಿಫನ್ ಹೇ? ನಾಸ್ತಾ ಕ್ಯಾ ಹೇ? ಕಂದ ಪಾವ್ ಇದೆಯಂತೆ, ಮ್ಯಾಗಿ ಇದೆಯಂತೆ. ಒಂದು ಸ್ವಲ್ಪ ಹತ್ತದ ಮೇಲೆ ಈ ಥರ ಒಂದು ಜಾಗ ಸಿಗುತ್ತೆ. ಈ ಜಾಗದಲ್ಲಿ ನಿಮಗೆ ನಾಷ್ಟ ಅಂದರೆ ಟಿಫನ್ಗಳೆಲ್ಲ ಸಿಗುತ್ತೆ. ಮತ್ತು ಅವಲಕ್ಕಿ, ಮ್ಯಾಗಿ, ಈ ಥರ ಐಟಮ್ಗಳು ಸಿಗುತ್ತೆ. ಮಧ್ಯಾಹ್ನ ಊಟನೂ ಸಹ ಸಿಗುತ್ತೆ. ಆಮೇಲೆ ಮೇಯ್ನ್ಲಿ ಏನಂದರೆ ಇಲ್ಲಿ ಕ್ಯಾಂಪಿಂಗ್ ಕೂಡ ಪ್ರೊವೈಡ್ ಮಾಡ್ತಾರೆ. ನೀವು ನಿಮ್ಮ ಹತ್ರ ಕ್ಯಾಂಪಿಂಗ್ ಟೆಂಟ್ ಇತ್ತು ಅಂದರೆ 100 ರೂಪಾಯಿ ತೊಗೊತಾರೆ ಜಾಗಕ್ಕೆ. ಇಲ್ಲ ಅಂತಂದರೆ ಅವರೇ ಕ್ಯಾಂಪಿಂಗ್ ಟೆಂಟು ಎಲ್ಲ ಕೊಡ್ತಾರೆ. ಒಂದು 400-500 ರೂಪಾಯಿ ತೊಗೊತಾರೆ ಪರ್ ಪರ್ಸನ್ ಅಂತೆ. ಅಥವಾ ಪರ್ ಪರ್ಸನ್ ಅಲ್ಲ, ಹಾಂ, ಪರ್ ಪರ್ಸನ್ 400-500 ರೂಪಾಯಿ ತೊಗೊತಾರೆ. ಅಥವಾ ನಿಮ್ಮ ಹತ್ರನೇ ಕ್ಯಾಂಪಿಂಗ್ ಟೆಂಟ್ ಇತ್ತು ನೀವು ತೊಗೊಂಬರ್ತೀನಿ ಅಂತಂದರೆ 100 ರೂಪಾಯಿಗೆಲ್ಲ ಸಿಗ್ಬಿಡುತ್ತೆ ನಿಮಗೆ. ನಿಂಬು ಪಾನಿ ಕುಡಿತಾ ಇದ್ದೀವಿ, ಒಂದು ನಿಂಬು ಪಾನಿ ಮತ್ತು ಇದ್ರ ಜೊತೆಗೆ ಏನೋ ಒಂದು ಒಳಗಡೆ ಅದು ಇದು ಏನೇನೋ ಹಾಕ್ಕೊಟ್ಟಿದ್ದಾರೆ. ಸಖತ್ತಾಗಿದೆ ಮಾತ್ರ ಟೇಸ್ಟು, ಸೂಪರಾಗಿದೆ. ಇಲ್ಲಿ ಆಂಜನೇಯ, ಆ ಕಡೆ ಗಣಪತಿ ಇದೆ. ಸ್ವಲ್ಪ ದೂರ ಹತ್ತದ ಮೇಲೆ ಈ ಥರ ಒಂದು ವ್ಯೂ ಪಾಯಿಂಟ್ ಬರುತ್ತೆ. ವಾವ್, ಬಟ್ ಅದೇ ಮಳೆಗಾಲದಲ್ಲಿ ಬಂದರೆ ಒಂಥರ ಚೆನ್ನಾಗಿರುತ್ತೆ. Kalavantin durg, ಬಟ್ ಅದು ಇಲ್ಲೇ ಕಾಣಿಸ್ತಾ ಇದೆ, ಅದಕ್ಕೆ ಹೋಗಬೇಕು, ಇನ್ನೂ ತುಂಬ ದೂರ ಹೋಗಬೇಕು. ಸೊ ಈ ಥರ ಎಲ್ಲ ಮಾರ್ಕ್ಗಳು ಮಾಡಿದ್ದಾರೆ, ಆ ಮಾರ್ಕ್ಗಳ ಮೇಲೇ ಹೋಗಬೇಕು. ಇಷ್ಟು ಮೇಲ್ ಬಂದಮೇಲೂ ಇಲ್ಲಿ ಮನೆಗಳು ಕಾಣಿಸ್ತಾ ಇದ್ದಾವೆ, ಏನು ಅಂತ ಗೊತ್ತಿಲ್ಲ ಅದು. ಈ ಕ್ಯಾ
होटल, ग्राम पंचायत,
ಹಾಂ, ಓ ಗ್ರಾಮ ಪಂಚಾಯಿತಿ ಇದೆಯಂತೆ ಇಲ್ಲಿ. ಗ್ರಾಮ ಪಂಚಾಯಿತಿ ಇಷ್ಟು ಮೇಲ್ ಮಾಡಿದ್ದಾರೆ.
घर।
ಓ ಪರವಾಗಿಲ್ಲ, ಹೋಟೆಲ್ ಇದೆ, ಅದೇನೋ ಓಕೆ. ಬಟ್ ಯಾರೋ ಬರ್ತಾರೆ ಮಾಡ್ತಾರೆ ಅನ್ನೋದಕ್ಕೆ ಗ್ರಾಮ ಪಂಚಾಯಿತಿ ಇಟ್ಕೊಂಡಿದ್ದಾರೆ. ಗ್ರೇಟ್. ಇಲ್ಲಿ ಇದು ಒಂದು ವ್ಯೂ ಪಾಯಿಂಟ್ ಥರ ಮಾಡಿದ್ದಾರೆ. ಫುಲ್ ಇದು ಡೀಪ್ ಇದೆ ಕೆಳಗಡೆ, ಅಲ್ಲಿ ಹೋಗೋಕ್ಕೆ ಅಲೋ ಇಲ್ಲ. ಇಲ್ಲೆಲ್ಲ ಈ ಥರ ಇದನ್ನು ಹಾಕಿದ್ದಾರೆ, ಅಲ್ಲಿ ಹೋದರೆ ಬೈತಾರೆ. ಆ್ಯಂಡ್ ಹೋಗೋಕ್ಕಾಗಲ್ಲ, ಅಲ್ಲಿಗೆ ಜಾಗ ಬಿಟ್ಟಿಲ್ಲ ಹೋಗೋಕ್ಕೆ. ಇಲ್ಲಿಂದ ಈ ಥರ ವ್ಯೂ ಪಾಯಿಂಟ್ ಇದೆ. ಬಟ್ ಮಳೆಗಾಲದಲ್ಲಿ ಬಂದರೆ ಫುಲ್ಲು ಎಲ್ಲ ಗ್ರೀನರಿ ಇರುತ್ತೆ, ಫುಲ್ಲು ಫಾಗ್ ಇರುತ್ತೆ. ಇವಾಗೂ ಸ್ವಲ್ಪ ಸ್ವಲ್ಪ ಫಾಗ್ ಇದೆ, ಬಟ್ ಅಷ್ಟೊಂದಿಲ್ಲ. ಆದರೆ ನಿಜವಾಗ್ಲೂ ಅವ್ರ ಜೀವನ ಯಾವ ಥರ ಅಂತ ಗೊತ್ತಿಲ್ಲ, ಎಷ್ಟು ಕಷ್ಟ ಇರ್ಬೋದು. ಇಲ್ಲಿ ನಾವು ನಾರ್ಮಲಾಗಿ ಹತ್ತಕ್ಕೆ ಇಷ್ಟು ಕಷ್ಟಪಡ್ತಾ ಇದ್ದೀವಿ, ಅವರು ಅಷ್ಟಷ್ಟು ದಪ್ಪ ಸೌದೆ ಚೀಲ ಎಲ್ಲ ಎತ್ಕೊಂಡು ಅವ್ರು ರೆಗ್ಯುಲರ್ ಡೈಲಿ ರೊಟೀನ್ನ ಮಾಡ್ತಾರೆ ಇಲ್ಲಿ. ನಿಜವಾಗ್ಲೂ ಗ್ರೇಟ್ ಹೇಳಬೇಕು ಅಂದರೆ. ಏ ಠಾಕೂರ್ ವಾಡಿ ಗ್ರಾಮ, ಇಷ್ಟು ಮೇಲ್ ಮನೆಗಳು ಕಟ್ಕೊಂಡಿದ್ದಾರೆ. ಇವ್ರ ಡೈಲಿ ಜೀವನದ ರೊಟೀನ್ ಏನಿರುತ್ತೋ ಏನೋ ಗೊತ್ತಿಲ್ಲ, ನಿಜವಾಗ್ಲೂ ಗ್ರೇಟ್.
ಎಷ್ಟು ದೂರದಿಂದ ನೋಡಿದ್ರೂ ಈ ಬೆಟ್ಟ ಕಾಣಿಸುತ್ತೆ, ನೋಡೋಕೆ ಹತ್ರನೇ ಇದೆ ಅಂತ ಅನಿಸುತ್ತೆ, ಬಟ್ ಆದರೆ ಸಿಕ್ಕಾಪಟ್ಟೆ ನಡಿಬೇಕು. ಈ ಟೈಮಲ್ಲೇ ಇಲ್ಲಿ ಈ ಥರ ಇದೆ ಅಂದರೆ ಒಂಥರ ಅಷ್ಟು ಸುಲಭವಾಗಿ ಹತ್ತೋದಕ್ಕಾಗಲ್ಲ. ಬಟ್ ಮಳೆಗಾಲದಲ್ಲೆಲ್ಲ ಇಲ್ಲಿ ನೀರು ಹರಿಯುತ್ತಂತೆ, ಬಟ್ ಆ ಟೈಮಲ್ಲೆಲ್ಲ ಯಾವ ಥರ ಟ್ರೆಕ್ಕಿಂಗ್ ಮಾಡ್ತಾರೋ ಅಂತ ಗೊತ್ತಿಲ್ಲ. ಬಟ್ ನೀರು ಹರಿದಿರೋದನ್ನು ನಿಮ್ಗೆ ಕಾಣಿಸುತ್ತೆ, ಅಲ್ಲೆಲ್ಲ ನೀರು ಹರ್ಕೊಂಬಂದಿರೋದು. ಅಷ್ಟು ಸುಲಭ ಇಲ್ಲ ಮಳೆಯಲ್ಲಿ ನೀರು ಹರಿಬೇಕಾದ್ರೆ ಹತ್ತೋದು.
ಈ ಕಡೆ ಕೆಳಗಡೆ ಪ್ರಪಾತ, ಸ್ವಲ್ಪ ಸಪೋರ್ಟ್ ತಗೊಂಡೇ ಹೋಗ್ಬೇಕು, ಏನೂ ಇಲ್ಲವೇ ಇಲ್ಲ ಇಲ್ಲಿ.
ತುಂಬ ಹಿಂಸೆ ಇಲ್ಲಿ, ಪರವಾಗಿಲ್ಲ. 90 ಡಿಗ್ರಿ ಸ್ಟೆಪ್ಸ್ ಅಂತಾರಲ್ಲ, ಅದು ಇದೇನೆ. ಆ್ಯಕ್ಚುಲಿ ಹಿಡ್ಕೊಂಡು ಹತ್ಬೇಕು. ನಾನು ಒಂದು ಕೈಯಲ್ಲಿ ಸೆಲ್ಫಿ ಸ್ಟಿಕ್ ಹಿಡ್ಕೊಂಡಿದ್ದೀನಿ, ಅವನ ಕೈಯಲ್ಲಿ ಓ ನನ್ನ ಸೊಂಟದವರೆಗೂ ಮೆಟ್ಲಿದೆ. ಸಪೋರ್ಟ್. ಅಯ್ಯೋ ಅರೆ ಯಾರ್ नहीं नहीं, बहुत बहुत मुश्किल है। यस, हाँ बहुत बैठ के जाना पड़ता है ना यहाँ पे। देखो इतना लीन है। अरे यार, प्रॉपर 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 ट्रकिंग हो रहा है। हाँ, नीचे आने का टाइम है। यस, अरे यार नीचे जाने का बहुत मुश्किल लग रहा है। <laughs> ಆಕ್ಚುಲಿ ಇವಾಗ ಹತ್ಬೇಕಾದ್ರೆ ಏನು ಅನಿಸ್ತಾ ಇಲ್ಲ.
आजू बाजू देखने का ही नहीं।
ಹಾ, यहाँ पे देखने का ही नहीं है। ಅಂದ್ರೆ ಸಾರಿ, ಈ ಕಡೆ ನೋಡೋ ಅಗತ್ಯನೇ ಇಲ್ಲ. ಐಸಾ ನೈ ಜಾ ಸಕ್ತಾ ಹೈ. ಈ ಕಡೆ ನೋಡ್ಲೇಬಾರ್ದು. ಡೀಪ್ ಪ್ರಪಾತ. ಇನ್ನೇನೊಂದು ಸ್ವಲ್ಪ ಇದೆ ಅಲ್ಲಿ ಹತ್ತಾ ಇದಾರಲ್ಲ ಅದೇ, ಅಲ್ಲಿಂದ ಫುಲ್ ಹತ್ತಿದ್ರೆ ಅದೇ ವ್ಯೂ ಪಾಯಿಂಟು. ಒಂದು ರೇಂಜ್ಗೆ ಫುಲ್ಲು ಮೇಲ್ ಬಂದಾಯಿತು. ಇಲ್ಲಿಂದ ಯಾವ ಥರ ಇದೆ ನೋಡಿ ವ್ಯೂ.
ಅದು ಪ್ರಬಲ್ಗಢ್, ಇದು Kalavantin durg. ಸೊ ಇಲ್ಲಿವರೆಗೂ ಬಂದಿದ್ದೀವಿ ನಾವು. ಫುಲ್ಲು ಹತ್ತಿದ್ದಾಯಿತು, ಫುಲ್ಲು ಟ್ರೆಕ್ಕಿಂಗ್ ಮಾಡಿದ್ದಾಯಿತು. ಸ್ವಲ್ಪ ಮಾತ್ರ ಫುಲ್ಲು ಎಲ್ಲ ಅಲ್ಲಿಂದ ಹತ್ತಿ ಬಂದ ಮೇಲೆ ಇಲ್ಲೇ ಶೂ ಬಿಚ್ಬಿಟ್ಟು ಅಲ್ಲಿವರೆಗೂ ಹೋಗಬೇಕು. ಯಾಕೆಂದರೆ ಅಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಮಹಾರಾಜ ಛತ್ರಪತಿ ಶಿವಾಜಿದು. ಸೊ ಅಲ್ಲಿಗಂಟ ಸ್ಲಿಪ್ಪರ್ ಹಾಕ್ಕೊಂಡು ಯಾರೂ ಹೋಗಲ್ಲ, ಅದಕ್ಕೋಸ್ಕರ ಇಲ್ಲೇ ಎಲ್ಲ ಶೂ ಸ್ಲಿಪ್ಪರ್ ಎಲ್ಲ ಬಿಚ್ಬಿಟ್ಟು ಇಲ್ಲಿಂದ ಹೋಗ್ತಾರೆ. ಆಲ್ಮೋಸ್ಟ್ ಯಾರು ಸ್ಲಿಪ್ಪರ್ ಹಾಕ್ಕೊಂಡು ಬರಲ್ಲ. ಛತ್ರಪತಿ ಶಿವಾಜಿ ಮಹಾರಾಜ್. ಸೊ ಫುಲ್ಲು ಪೀಕ್ಗೆ ನಾವು ಬಂದಾಯಿತು. ಅಲ್ಲಿ ನೋಡಿ ಆಲ್ರೆಡಿ ಮಲ್ಕೊಂಡಿದ್ದಾನೆ. ಕೆಳಗಡೆಯಿಂದ ಹತ್ಕೊಂಬಂದರೆ ಮಲ್ಕೋಬೇಕು, ಅಷ್ಟು ಸುಸ್ತಾಗುತ್ತೆ. ಮೆಂಟಲಿ ಪ್ರಿಪೇರ್ ಆಗಿ ಬನ್ನಿ, ಫಿಸಿಕಲಿ ಪ್ರಿಪೇರ್ ಆಗಿ ಬನ್ನಿ. ಜೈ ಜೈ ಶಿವಾಜಿ ಮಹಾದೇವ್. ಅಂದರೆ ವೀಕೆಂಡಲ್ಲಿ ಜನ ಜಾಸ್ತಿ ಇರ್ತಾರೆ. ಇವತ್ತು ಬಂದದಕ್ಕೆ ಸ್ವಲ್ಪ ಜನ ಕಮ್ಮಿ ಇದ್ದಾರೆ, ಫುಲ್ಲು ಕಮ್ಮಿ ಇದ್ದಾರೆ, ಸ್ವಲ್ಪ ಅಲ್ಲ. ವೀಕೆಂಡಲ್ಲಿ ಬಂದರೆ ಒಂದು ಸ್ವಲ್ಪ ಗಿಜಿ ಗಿಜಿ ಅಂತ ಇರುತ್ತೆ, ಅದಕ್ಕೆ ನಾವು ವೀಕೆಂಡಲ್ಲಿ ಬಂದಿಲ್ಲ. ನಾರ್ಮಲಾಗಿ ವೀಕ್ ಡೇಸಲ್ಲೇ ಬಂದಿರೋದು. ನೀವು ಬರಬೇಕಾದ್ರೆ ವೀಕ್ ಡೇಸಲ್ಲೇ ಬನ್ನಿ, ಸ್ವಲ್ಪ ಜನ ಫ್ರೀ ಇರ್ತಾರೆ. ನೀವು ಎಲ್ಲಿ ಬೇಕಾದರೂ ಕೂತ್ಕೊಂಡು ಫೋಟೋ ತೆಕ್ಕೋಬೋದು ಮತ್ತು ಇಲ್ಲೆಲ್ಲ ಚೆನ್ನಾಗಿ ನೋಡ್ಬೋದು. ಇಲ್ಲಾಂದರೆ ಜನಗಳು ಗಿಜಿ ಗಿಜಿ ಅಂತ ಇರ್ತಾ ಇರ್ತಾರೆ. ಬರಬೇಕಾದ್ರೆ ಎಲ್ಲ ಏಕ ಅಂಗಡಿಗಳು ಇದ್ದಾವೆ, ಬಟ್ ಆದರೆ ಅವೆಲ್ಲ ವೀಕೆಂಡಲ್ಲಿ ಅಷ್ಟೇ ಓಪನ್ ಇರುತ್ತೆ. ಇಲ್ಲಿ ನೀವು ಮೇಲೆ ಬರ್ಬೇಕಾದ್ರೆ ಕೆಳಗಡೆಯಿಂದನೇ ಏನಾದರೂ ತಿನ್ನೋಕ್ಕೆ ವಾಟರ್ ಬಾಟಲು ಎಲ್ಲ ಕ್ಯಾರಿ ಮಾಡ್ಕೊಂಬನ್ನಿ. ಇಲ್ಲ ಅಂತಂದರೆ ಇಲ್ಲಿ ಮೇಲಂತೂ ಏನೂ ಸಿಗಲ್ಲ.
ವಿಲೇಜ್ ಇದೆ, ಆ ವಿಲೇಜಲ್ಲೇ ಏನಾರ ತಗೊಂಡಿದ್ರೆ ತಗೊಂಡು.
ಹಾಂ, ಇಲ್ಲಿದೆ ನೋಡಿ, ಅದೇ ವಿಲೇಜು ಠಾಕೂರ್ವಾಡಿ ಹೇ ನಾವು. ಹಾಂ, ಏನು ಪೆ ನೀಚೆ? ಹಾಂ, ಠಾಕೂರ್ವಾಡಿ ವಿಲೇಜ್ ಹೇ. ಹಾಂ, ವಿಲೇಜ್ ಇದೆ, ಠಾಕೂರ್ವಾಡಿ ವಿಲೇಜ್ ಇದೆ. ಅಲ್ಲೇ ಎಲ್ಲ ಸಿಗುತ್ತೆ, ಅಲ್ಲಿಂದನೇ ನೀವು ತಗೊಂಬರ್ಬೇಕು. ಇಲ್ಲೇನೂ ಸಿಗೋದಿಲ್ಲ ಮೇಲೆ. ವೀಕೆಂಡಲ್ಲಿ ಬಂದರೆ ಸಿಗುತ್ತೆ.
ಓ ಫುಲ್ಲು ಆಳ. ಇಷ್ಟು ಹೈಟಲ್ಲಿ ನಾವಿದ್ದೀವಿ ಇವಾಗ. ಅದೇ ಇದು ನಾವೇನಾದರೂ ಮಳೆಗಾಲದಲ್ಲಿ ಬಂದಿದ್ರೆ ಫುಲ್ಲು ಎಲ್ಲ ಗ್ರೀನರಿ ಇರ್ತಾ ಇತ್ತು. ಇವಾಗಲೂ ಇದೆ, ಬಟ್ ಮಳೆಗಾಲದಲ್ಲಿ ಬೇರೆ ಥರ ಇರುತ್ತೆ. ಆಮೇಲೆ ಫುಲ್ಲು ಫಾಗ್ ಇರುತ್ತೆ, ನಾವು ಮೋಡದಲ್ಲೇ ಇದ್ದೀವಿ ಅನ್ನೋ ಥರ ಆಗ ಅನಿಸುತ್ತೆ ಅವಾಗ. ಇವಾಗ ಅಷ್ಟೊಂದು ಅನ್ನಿಸ್ತಾ ಇಲ್ಲ. ಇವಾಗಲೂ ಫಾಗ್ ಇದೆ, ಕ್ಲಿಯರ್ಲಿ ಏನೂ ಇಲ್ಲ, ಮೋಡದಲ್ಲೇ ಇದ್ದೀವಿ ಅನ್ನೋ ಥರ ಇದೆ. ಬಟ್ ಆದರೆ ಇವಾಗ ಅಷ್ಟೊಂದಿಲ್ಲ.
ಇಷ್ಟು ಹೈಟಿಂದ ಕೆಳಗಡೆ ನೋಡಿದಾಗ ನಮ್ಮ ಲೈಫಲ್ಲಿರೋ ಪ್ರಾಬ್ಲಮ್ ಎಲ್ಲ ಪ್ರಾಬ್ಲಮ್ಮೇ ಇಲ್ಲ ಅಂತ ಅನಿಸುತ್ತೆ. ಮನಸ್ಸು ಹಾಯಾಗಿ ಖುಷಿಯಾಗಿ ತೇಲಾಡ್ತಾ ಇರುತ್ತೆ. ಸೊ ನೀವು ಇಲ್ಲಿಗೆ ಬನ್ನಿ, ನೋಡಿ, ಎಂಜಾಯ್ ಮಾಡಿ. ಇಲ್ಲಿಗೆ ಬಂದಿರೋ ಮೂಮೆಂಟು ಮೆಮೊರೇಬಲ್ ಆಗಿರಲಿ ಅಂತ ನಾವು ಒಂದೆರಡು ಫೋಟೋ ತಗೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.